ಉತ್ಪನ್ನದ ವಿಚಾರ.
KMF ಇವತ್ತು ಫಸ್ಟು ಒಂದು ಟೀಸರ್ ಒಂದು ಲಾಂಚ್ ಮಾಡಿದ್ರು. ಹಾಗೆ ಆ ಬಫಲೋ ಮಿಲ್ಕ್ದು ಒಂದು ಕೂಡ ಆ್ಯಂಡ್ ಸ್ವೀಟು ಎಲ್ಲ.
ಹೊಸ ಉತ್ಪನ್ನದ ಅದೇನು?
ಯಾ, ನ್ಯೂ ಹೊಸ ಸ್ಪೆಷಲ್ ಏನಂತ ನೀವು ತಿಂದ್ಮೇಲೆ ಗೊತ್ತಾಗುತ್ತೆ.
ಏನು ಸ್ಪೆಷಲ್ ಇಲ್ಲಿ?
ಬಟ್ ಚೆನ್ನಾಗಿದೆ ಆ್ಯಕ್ಚುಲಾಗಿ. ಟೇಸ್ಟ್ ನೋಡಿದೆ ನಾನು, ಟೇಸ್ಟ್ ಕ್ವೈಟ್ ಗುಡ್. ಆಮೇಲೆ ಫಸ್ಟ್ ಟೀಸರ್, ಯಾಕಂದರೆ ಫಸ್ಟ್ ಅಪ್ಪಾಜಿ ಅವರು ರಾಯಭಾರಿ ಆಗಿದ್ದರು, ಆಮೇಲೆ ಪುನೀತ್ ಅಪ್ಪು, ಅದಾದಮೇಲೆ ನಾನು ಮಾಡಿದ್ದಾರೆ. ಸೊ ಫ್ಯಾಮಿಲಿ ಟ್ರೆಡಿಷನ್ ಫಾಲೋ ಆಗಲಿ ಅಂತ ಅವರ ಒಂದು ಪ್ರೀತಿ ವಿಶ್ವಾಸ. ಸೊ ನಂದಿನಿ ನಮ್ಮ ಮೇಲೆ ಇಟ್ಟರೋ ಒಂದು ಪ್ರೀತಿ ವಿಶ್ವಾಸನ ಒಂದು ತಕ್ಕ ಮಟ್ಟಿಗೆ ಮಾಡಿದ್ದೀನಿ ಅಂತ ಅನಿಸುತ್ತೆ. ನೀವು ಆ ಟೀಸರ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿದೆ, ಒಂದು ವಂಡರ್ಫುಲ್. ನನಗೆ ತುಂಬ ಇಷ್ಟವಾದ ಟೀಸರ್. ಶರತ್ ಅಂತ ಒಬ್ಬರು ಡೈರೆಕ್ಟ್ ಮಾಡಿದ್ದಾರೆ, ಅವರ ಆ್ಯಡ್ ಮೇಕರ್ಸ್ ಅವರು ಮಾಡಿದ್ದಾರೆ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಇದೊಂಥರ ಹೊಸ್ತರವಾದ ಒಂದು ಇದು, ಏನು ಬಯಸ್ದೇ ಮಾಡೋದು, ಒಂದು ಪ್ರೀತಿಯಿಂದ ಮಾಡೋದು, ಅದು ರೈತರಿಗೋಸ್ಕರ ಮಾಡೋದು, ಅದಕ್ಕೆ ಭಾಳ ಖುಷಿ ಕೊಡುತ್ತೆ ನನಗೆ. ತುಂಬ ಚೆನ್ನಾಗಿದೆ ಅದು. ಅಷ್ಟೇ, ಅದು ಮಾತಾಡ್ಬಿಟ್ಟು ಆಮೇಲೆ ನಮ್ಮದು KCCದು ಒಂದು ಇನ್ವೈಟ್ ಮಾಡಿ ಅವ್ರನ್ನ ಬಂದಿದ್ದೀವಿ.